ವೀಕ್ಷಕರೇ, 2026 ಕಟಕ ರಾಶಿಯ ಭವಿಷ್ಯ. ಬಹುನಿರೀಕ್ಷಿತವಾಗಿರ್ತಕ್ಕಂತಹ 2026ನೇ ಇಸ್ವಿಯಲ್ಲಿ ನಿಮ್ಮ ಯಶಸ್ಸು ಯಾವ ತರ ಇರುತ್ತೆ, ನಿಮ್ಮ ಏಳಿಗೆ ಯಾವ ತರ ಇರುತ್ತೆ, ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ, ನಿಮ್ಮ ಕೆಲಸ ಯಾವ ತರ ಇರುತ್ತೆ, ನಿಮ್ಮ ಸಂಬಂಧಗಳು ಯಾವ ತರ ಇರ್ತವೆ, ನಿಮಗಿರ್ತಕ್ಕಂಥ ಅದೃಷ್ಟವಾದ ತಿಂಗಳುಗಳು ಯಾವುದು ಮತ್ತು ನಿಮಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಫಲ ಕೊಡುವ ಒಂದು ಪರಿಹಾರಗಳು ಯಾವುದು ಅನ್ನುವಂತಹ ಎಷ್ಟೊಂದು ವಿಸ್ತೃತವಾದ ಮಾಹಿತಿ ಈ ವಿಡಿಯೋದಲ್ಲಿ ಅಡಗಿರುತ್ತೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ ನಿಮಗೆ ಈ ವಿಡಿಯೋದ ಉಪಯೋಗ. ವೀಕ್ಷಕರೇ, 2026 ಬುದ್ಧಿವಂತಿಕೆಯ ವರ್ಷ ಅಂತ ಹೇಳ್ಬೋದು. ಆ ಬುದ್ಧಿವಂತಿಕೆಯ ಪರಿಣಾಮದ ಫಲ ನಿಮಗೆ ಯಾವ ರೀತಿ ಸಿಗುತ್ತೆ ಅನ್ನುವಂಥದ್ರ ಬಗ್ಗೆ ವಿಸ್ತೃತವಾಗಿ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸೋಣ. ವೀಕ್ಷಕರೇ, ಈ ಕಟಕ ರಾಶಿಯವರ ಅಂದ ತಕ್ಷಣ ಯಾವತ್ತಿಗೂ ಕೂಡ ಈ ಆತ್ಮೀಯ ಪೋಷಕ ಮನೋಭಾವದ ಒಂದು ವ್ಯಕ್ತಿತ್ವ ಇರುತ್ತೆ. ಯಾವತ್ತಿಗೂ ಎಲ್ಲರನ್ನ ಒಂದು ನಂಬಿದವರಿಗೆ ಕೈ ಬಿಡೋದಿಲ್ಲ. ಮತ್ತೆ ತುಂಬಾ ಒಂದು ಜವಾಬ್ದಾರಿ, ತುಂಬಾ ಒಂದು ಕಾಳಜಿ, ಒಂದು ಪ್ರೀತಿಯಿಂದ ಎಲ್ಲರ ಜೊತೆ ಬೆರೀತಕ್ಕಂತಹ ಒಂದು ಗುಣ, ಒಂದು ಬದ್ಧತೆ ಇರುತ್ತೆ, ಒಂದು ನಿಷ್ಠೆ ಅನ್ನುವಂಥದ್ದಿರುತ್ತೆ. ಒಮ್ಮೆ ಒಂದು ಸಂಬಂಧ ಅಥವಾ ಕೆಲಸಕ್ಕೆ ಬದ್ಧರಾದ್ರಿ ಅಂತಂದ್ರೆ ಅದನ್ನ ಪೂರ್ಣಗೊಳಿಸುವಂತಹ ಒಂದು ಪ್ರೀತಿ ಕೊಡ್ತಕ್ಕಂತಹ ವ್ಯಕ್ತಿತ್ವ ಮತ್ತು ನಿಷ್ಠೆ ಇರುತ್ತೆ, ನಂಬಿಕೆಸ್ತವಾಗಿರ್ತಕ್ಕಂಥ ಒಂದು ಗುಣ ಇರುತ್ತೆ. ಮತ್ತು ನೀವು ತುಂಬಾ ಪರಿಶ್ರಮಿಗಳಾಗಿರ್ತಕ್ಕಂಥದ್ದು, ತುಂಬಾ ಪರಿಶ್ರಮಗಳು, ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಜವಾಬ್ದಾರಿಗಳಿದ್ರು ಕೂಡ ಅದನ್ನ ಪೂರ್ಣವಾಗಿ ಶ್ರದ್ಧೆಯಿಂದ ನಿಭಾಯಿಸ್ತಕ್ಕಂಥದ್ದು, ಕೆಲಸದಲ್ಲಿ ಬಹಳಷ್ಟು ಶ್ರದ್ಧೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇದು ಕಟಕ ರಾಶಿಯವರ ಬಹಳ ದೊಡ್ಡ ಸ್ಟ್ರೆಂತು ಅಂತ ಹೇಳ್ಬೋದು. ಇನ್ನು 2026ರಲ್ಲಿ ಬಹಳ ವಿಶೇಷವಾಗಿ ಬಹಳ ಸವಾಲುಗಳು ಇದೆ, ಒಳ್ಳೆ ಫಲಗಳು ಇದೆ, ಮತ್ತೆ ನಿಮ್ಮ ಬುದ್ಧಿವಂತಿಕೆಯ ಒಂದು ಪರೀಕ್ಷೆಯು ಕೂಡ ಇದೆ ಎನ್ನುವಂಥದ್ದು. ಬಹಳ ಒಂದು ಸಮ್ಮಿಶ್ರಣ ಇದೆ. ಆ ಸಮ್ಮಿಶ್ರಣವನ್ನ ಯಾವ ರೀತಿ ಅದನ್ನ ಅರ್ಥೈಸ್ಕೊಂಡು, ಆ ಸಂದರ್ಭವನ್ನ ಅರ್ಥೈಸ್ಕೊಂಡು ನಿಮಗೆ ಒಂದು ಒಳ್ಳೆ ಫಲಗಳನ್ನ ಪಡ್ಕೋತೀರಿ ಅನ್ನುವಂಥದ್ದು ಈ ವಿಡಿಯೋದ ಸಾರಾಂಶ ಮತ್ತು ಈ ವಿಡಿಯೋದ ಉಪಯೋಗ ಕೂಡ ನಿಮಗೆ ಆಗ್ತಕ್ಕಂಥದ್ದು. ನೋಡಿ, ಬಹಳ ವಿಶೇಷವಾಗಿ 2026ರಲ್ಲಿ ವೃತ್ತಿ ಜೀವನ ಯಾವ ತರ ಇದೆ ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ. ನೋಡಿ, ನಿಮ್ಮ ವೃತ್ತಿಯ ಕ್ಷೇತ್ರದಲ್ಲಿ ನೀವು ಸಾಕಷ್ಟು ಯಶಸ್ಸನ್ನ ಪಡೆಯುವಂಥದ್ದು, ಮನ್ನಣೆಯನ್ನ ಪಡೆಯುವಂಥದ್ದು, ನೀವು ಸಕ್ಸಸ್ ಆಗೋದಕ್ಕೆ ನಿಮಗೆ ಖಂಡಿತವಾಗ್ಲೂ ಅವಕಾಶ ಇದೆ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತವೆ. ಉದ್ಯೋಗದಲ್ಲಿ ನಿಮಗೆ ಬಡ್ತಿ ಸಿಗುವಂಥದ್ದು, ಸಂಬಳ ಹೆಚ್ಚಾಗುವಂತ ಸಾಧ್ಯತೆಗಳು, ವ್ಯಾಪಾರಸ್ಥರಿಗೆ ಹೊಸ ಯೋಜನೆಗಳನ್ನ ಆರಂಭಿಸೋದಕ್ಕೆ ಇದು ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. 2026 ನಿಮಗೆ ವೃತ್ತಿಯ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಇಲ್ಲಿ ಸಿಗ್ತಾ ಇರತಕ್ಕಂಥದ್ದು. ಇನ್ನು ನಿಮ್ಮ ಆರ್ಥಿಕ ಜೀವನ ಹೆಂಗಿರುತ್ತೆ, ನಿಮ್ಮ ಹಣಕಾಸಿನ ಸ್ಥಿತಿ ಯಾವ ತರ ಇರುತ್ತೆ ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ನೋಡಬೇಕಾಗ್ತದೆ. ಹಣಕಾಸಿನ ಸ್ಥಿತಿ ವಿಚಾರದಲ್ಲಿ ಈ ವರ್ಷ ಬಹಳ ಒಳ್ಳೇದಾಗುತ್ತೆ. ಯಾಕಂದ್ರೆ ವೃತ್ತಿಯಲ್ಲಿ ಅನುಕೂಲ ಆಯಿತು ಅಂತಂದ್ರೆ ಸಹಜವಾಗಿ ಹಣಕಾಸಿನ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ, ದುಡ್ಡು ಬರುತ್ತೆ, ಆದಾಯ ಹೆಚ್ಚಾಗುವಂಥದ್ರಿಂದ ನಿಮ್ಮ ಹೂಡಿಕೆಯ ಒಂದು ಪ್ರಮಾಣವೂ ಕೂಡ ಜಾಸ್ತಿ ಆಗುತ್ತೆ, ಅದರಿಂದ ಲಾಭ ಆಗುತ್ತೆ. ಆದ್ರೆ ಅನಗತ್ಯವಾಗಿರ್ತಕ್ಕಂಥ ಖರ್ಚುಗಳ ಮೇಲೆ ನೀವು ನಿಗಾ ಇಡಬೇಕಾಗತ್ತೆ, ನಿಯಂತ್ರಣವನ್ನ ಸಾಧಿಸಬೇಕಾಗತ್ತೆ. ಭವಿಷ್ಯಕ್ಕಾಗಿ ಹೆಚ್ಚು ಉಳಿತಾಯ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನ ಪಡಬೇಕಾಗತ್ತೆ. ಸದ್ಯದ ಖರ್ಚು ವೆಚ್ಚಕ್ಕೆ ನೀವು ಕಡಿವಾಣ ಹಾಕಿದ್ರೆ ಮುಂದೆ ಬರ್ತಕ್ಕಂತಹ ಒಂದು ದೊಡ್ಡ ಅನುಕೂಲತೆಗಳು ಉಂಟಾಗುತ್ತೆ ಅನ್ನುವಂಥದ್ರ ಬಗ್ಗೆ ನೀವು ಇಲ್ಲಿ ಗಮನ ಹರಿಸಬೇಕಾಗತ್ತೆ. ಹಾಗಾಗಿ ನಿಮ್ಮ ಖರ್ಚಿಗೆ ಅಂಕುಶವನ್ನು ಹಾಕಿದ್ರೆ ಈ ಒಂದು ವರ್ಷದಲ್ಲಿ ನಿಮಗೆ ಬಹಳಷ್ಟು ಹಣಕಾಸಿನ ವಿಚಾರದಲ್ಲಿ ಉಳಿಸ್ಕೊಳ್ಳೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನೀವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ನಿಮ್ಮ ಕುಟುಂಬದ ಒಂದು ಸಂಬಂಧಗಳು ಯಾವ ತರ ಇರುತ್ತೆ, ನಿಮ್ಮ ಪ್ರೇಮ ಜೀವನ ಅಥವಾ ನಿಮ್ಮ ಕುಟುಂಬ ಸದಸ್ಯರ ಜೀವನ ಈ ಒಂದು ವರ್ಷದಲ್ಲಿ 2026ರಲ್ಲಿ ಹೆಂಗಿರುತ್ತೆ ಅಂತಂದ್ರೆ ನೋಡಿ, ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಸಾಮರಸ್ಯ ಇರುತ್ತೆ, ಹೊಂದಾಣಿಕೆ ಅನ್ನುವಂಥದ್ದು ಇರುತ್ತೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರತಕ್ಕಂಥ ಸಮಯವನ್ನ ಕಳಿತೀರಿ. ವಿವಾಹಿತರಿಗೆ ಜೀವನ ಸುಖಮಯವಾಗಿರ್ತಕ್ಕಂಥದ್ದು, ಪತಿ ಪತ್ನಿಯರ ಮಧ್ಯದಲ್ಲಿ ಹೊಂದಾಣಿಕೆ ಆಗುತ್ತೆ ಮತ್ತು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳುವಂತ ರೀತಿ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಸಕ್ಸಸ್ ಈಸಿಯಾಗಿ ಸಿಗುತ್ತೆ. ಇನ್ನು ಅವಿವಾಹಿತರಿಗೆ, ನಿಮಗೆ ಮದುವೆ ಆಗಿಲ್ಲ ಅಂತಂದ್ರೆ ಮದುವೆಯ ಪ್ರಸ್ತಾವನೆಗಳು ಇರುತ್ತೆ. ಪ್ರೇಮ ಜೀವನ ಇರುವಂತದ್ದು ಮದುವೆಯ ಜೀವನಕ್ಕೆ ಪಾದಾರ್ಪಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಪ್ರೇಮಿಗಳಿಗೆ ಮದುವೆ ಆಗಿ ಕನ್ವರ್ಟ್ ಆಗುವಂತ ಸಾಧ್ಯತೆ ಇದೆ. ಸಂಬಂಧಗಳು ಇನ್ನಷ್ಟು ಗಟ್ಟಿ ಆಗುತ್ತೆ. ಸಂಬಂಧದಲ್ಲಿ ಅಂಥ ದೊಡ್ಡ ಸಮಸ್ಯೆಗಳು ಈ ಒಂದು ವರ್ಷದಲ್ಲಿ ಇಲ್ಲ. ಆದ್ರೆ ಸಂಬಂಧ ಅಂದಮೇಲೆ ಕೆಲವೊಂದು ಸೂಕ್ಷ್ಮವಾದ ಸಂಬಂಧಗಳು ಇರ್ತವೆ, ಅವ್ರನ್ನ ಅಷ್ಟೇ ಸೂಕ್ಷ್ಮವಾಗಿ ನಿಭಾಯಿಸುವಂಥದ್ದು. ಯಾಕಂದ್ರೆ ನೀವು ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಅದರಲ್ಲಿ ತಪ್ಪನ್ನು ಹುಡುಕುವಂಥದ್ದು, ಕೆಟ್ಟದನ್ನು ಹುಡುಕುವಂತ ಸಂಬಂಧಗಳು ಒಂಥರ ಬೇರೆ ಇರ್ತವೆ. ಆದ್ರೆ ನಿಮ್ಮ ಕುಟುಂಬದಲ್ಲಿ ತೀರಾ ಆತ್ಮೀಯರೊಂದಿಗೆ ನೀವು ಹೊಂದಾಣಿಕೆ ಮಾಡಿ ಇರೋದಕ್ಕೆ ಯಾವುದೇ ಒಂದು ದೊಡ್ಡ ಸಮಸ್ಯೆಗಳು ಇರಲಾರದು. ಇನ್ನು ಈ ಒಂದು ವರ್ಷದಲ್ಲಿ ಆರೋಗ್ಯ ಸ್ಥಿತಿ ಯಾವ ತರ ಇರುತ್ತೆ, ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ತರ ಇರುತ್ತೆ, ಮತ್ತೆ ನಿಮ್ಗೆ ಹೈಲೈಟ್ ಆಗಿರುವಂತಹ ತಿಂಗಳುಗಳು ಯಾವುದು, ನಿಮ್ಗೆ ತುಂಬಾ ಒಳ್ಳೆ ಒಳ್ಳೆ ಫಲ ಸಿಗುವಂತಹ ತಿಂಗಳುಗಳು ಯಾವುದು ಈ ಒಂದು ವರ್ಷದಲ್ಲಿ ಅಂತ ಅನ್ನುವಂಥದ್ದು. ಪರಿಹಾರ ಅಂತೂ ನಿಮಗೆ ಬೇಕೇ ಬೇಕು. ಅಷ್ಟೊಂದು ಅದ್ಭುತ ಪರಿಹಾರ ಅನ್ನಬೇಕು, ಎಚ್ಚರಿಕೆ ಅನ್ನಬೇಕು, ಸಲಹೆ ಅನ್ನಬೇಕು, ಅಷ್ಟೊಂದು ಮಾಹಿತಿ ಇರುತ್ತೆ. ಅದನ್ನು ನೋಡೋಣ. ಅದನ್ನು ನೋಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ, ನಿಮಗಾಗಿ ಇರುವಂತ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ.
JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ 80ರಿಂದ 100 ಪುಟಗಳ ಸಂಪೂರ್ಣವಾದ ಜನ್ಮ ಜಾತಕ ಫಲ, ಅದು ನಿಮ್ಮದೇ ಆದಂತ ಫಲ ಸಿಗ್ತಾ ಇರತಕ್ಕಂಥದ್ದು, ಬಹಳ ಮುಖ್ಯವಾಗಿರ್ತಕ್ಕಂಥ ಫಲ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಈಗ ಯಾರಿಗಿದೆ ಸಮಯ ಹೇಳಿ? ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದು ಇಲ್ಲ. ಹಾಗಾಗಿ JB predictions ಅವರು ನೀವು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರ ಉಪಯೋಗ ಮಾಡ್ಕೊಳ್ಳಿ. ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ 2026 ಕಟಕ ರಾಶಿಯವರಿಗೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರವನ್ನ ನೋಡೋಣ. ನೋಡಿ, ಆರೋಗ್ಯ ದೃಷ್ಟಿಯಿಂದ ಈ ವರ್ಷ ಬಹಳ ಉತ್ತಮವಾಗಿರತಕ್ಕಂಥ ಫಲ ಇದೆ. ಆರೋಗ್ಯ ಚೆನ್ನಾಗಿದ್ರೆ ಕೆಲಸ ಚೆನ್ನಾಗಿರುತ್ತೆ, ಕೆಲಸ ಚೆನ್ನಾಗಿದ್ರೆ ನೀವು ಖುಷಿಯಾಗಿರ್ತೀರಿ. ಇನ್ನು ಉತ್ಸಾಹದ ಚಿಲುಮೆ ಆಗಿರುತ್ತೆ ನಿಮ್ಮ ಆರೋಗ್ಯ. ಏನೋ ಒಂಥರ ಸುಮ್ಮನೆ ಕೂಡಲ್ಲ, ಏನೋ ಒಂದು ಆಕ್ಟಿವಿಟೀಸ್ ಇರ್ತದೆ, ಏನೋ ಒಂದು ಸದಾ ಪಾದರಸ ತರ ಚಟುವಟಿಕೆಯಿಂದ ಇರತಕ್ಕಂಥ ವರ್ಷ. ದೈಹಿಕವಾಗಿರ್ತಕ್ಕಂಥ ವ್ಯಾಯಾಮ ಮಾಡಿ, ಯೋಗ ಮಾಡಿ, ಒಳ್ಳೆ ಆಹಾರ ಪದ್ಧತಿಯನ್ನ ರೂಢಿಸ್ಕೊಳ್ಳಿ. ಮತ್ತೆ ನಿಮ್ಮ ಆರೋಗ್ಯ ಚಿಕ್ಕ ಪುಟ್ಟ ಸಮಸ್ಯೆ ಇತ್ತಂತಂದ್ರೂ ಕೂಡ ಒಳ್ಳೆಯ ಸೂಕ್ತವಾದ ಚಿಕಿತ್ಸೆಯನ್ನು ತೆಗೆದುಕೊಂಡು ನೀವು ಆರೋಗ್ಯದ ಕಡೆ ಗಮನ ಕೊಡಿ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಆರೋಗ್ಯ ತುಂಬಾ ಚೆನ್ನಾಗಿದೆ, ಚಿಂತಿಸುವಂತದ್ದಿಲ್ಲ. ಬೇಸಿಕ್ ಜವಾಬ್ದಾರಿ, ಬೇಸಿಕ್ ಒಂದು ಕಾಳಜಿಯನ್ನ ಮಾಡ್ಕೊಂಡ್ರೆ ಸಾಕು. ಇನ್ನು ಶಿಕ್ಷಣ, ನಿಮ್ಮ ಈ ಒಂದು ಕಟಕ ರಾಶಿಯವರು ವಿದ್ಯೆ ಕಲಿತಾ ಇದ್ದಾರೆ, ಶಿಕ್ಷಣ ಕಲಿತಾ ಇದ್ದಾರೆ, ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಒಳ್ಳೆಯ ವರ್ಷ. ಕಠಿಣವಾದ ಪರಿಶ್ರಮ ಫಲಿತಾಂಶಕ್ಕೆ, ಒಂದು ಪರಿಶ್ರಮಕ್ಕೆ ತಕ್ಕಂತ ಒಂದು ಫಲಿತಾಂಶ ಕೊಡುತ್ತೆ. ಉನ್ನತ ಶಿಕ್ಷಣ, ಸಂಶೋಧನೆ, ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಕಂಡುಹಿಡಿಯುವಂತಹ ಯೋಜನೆಗಳು. ಈ ಶಿಕ್ಷಣ ವಿದ್ಯಾರ್ಥಿಗಳಷ್ಟೇ ಅಲ್ಲ, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಹಜವಾಗಿ ತೇರ್ಗಡೆ ಆಗುವಂತ ಸಾಧ್ಯತೆ ಇರೋದ್ರ ಜೊತೆಗೆ ಈ ವ್ಯಾಪಾರ ಕ್ಷೇತ್ರ, ಉದ್ಯೋಗ ಕ್ಷೇತ್ರ ಅಥವಾ ಜೀವನದಲ್ಲಿಯೂ ಕೂಡ ಒಂದು ಏನೋ ಒಂದು ಶಿಕ್ಷಣ, ಏನೋ ಕಲಿಯುವಂತ ಒಂದು ಸಂದರ್ಭ ಈ ವರ್ಷದಲ್ಲಿ ಅಂತ ಹೇಳ್ಬೋದು. ಇನ್ನು 2026ರಲ್ಲಿ ನಿಮ್ಗೆ ಹೈಲೈಟ್ ಆಗಿರುವಂತಹ ತಿಂಗಳು ಯಾವುದು ಅಂದ್ರೆ, ಒಳ್ಳೆ ಫಲ ಸಿಗುವಂತಹ ತಿಂಗಳು ಯಾವುದು ಅಂತಂದ್ರೆ ನೋಡಿ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ತಕ್ಕ ಯಶಸ್ಸು ಸಿಗುತ್ತೆ. ನಿಮ್ಮ ವೃತ್ತಿ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಜೀವನದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಾಧಿಸುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಜೂನ್ ತಿಂಗಳು ನಿಮ್ಮ ವೈಯಕ್ತಿಕ ಸಂಬಂಧಗಳು ಮತ್ತು ಕುಟುಂಬದ ಜೀವನದಲ್ಲಿ ಬಹಳಷ್ಟು ಸಂತೋಷ ಕಾಣುವಂಥದ್ದು, ಶಾಂತಿ ತರತಕ್ಕಂಥದ್ದು. ಇನ್ನು ಪ್ರೀತಿ ಪಾತ್ರರ ಜೊತೆಯಲ್ಲಿ ಸಮಯ ಕಳೆಯೋದಕ್ಕೆ ಈ ಒಂದು ಜೂನ್ ತಿಂಗಳು ಬಹಳ ಒಳ್ಳೆಯ ತಿಂಗಳು ಅಂತ ಹೇಳ್ಬೋದು. ಇನ್ನು ಅಕ್ಟೋಬರ್ ತಿಂಗಳು ಇದು ಹೊಸ ಯೋಜನೆಗಳನ್ನ ರೂಢಿಸ್ಕೊಳ್ಳೋದಕ್ಕೆ, ಹೊಸ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಮತ್ತು ಒಳ್ಳೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಇದು ಸೂಕ್ತವಾಗಿರುವಂತಹ ತಿಂಗಳು ಅಂತ ಹೇಳ್ಬೋದು. ಹೊಸ ಹೊಸ ಅವಕಾಶಗಳು ನಿಮ್ಮನ್ನ ಈ ತಿಂಗಳಲ್ಲಿ ಹುಡುಕೊಂಡು ಬರ್ತವೆ. ಇದರಿಂದನೂ ಕೂಡ ನಿಮಗೆ ಬಹಳ ಒಳ್ಳೆ ಫಲ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು 2026ರಲ್ಲಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳ ಬಗ್ಗೆ ನಾವಿಲ್ಲಿ ನೋಡಬೇಕು. ಆದ್ರೆ 2026 ನಿಮಗೆ ಅನುಭವದ ಒಂದು ವರ್ಷ, ಜೊತೆಗೆ ನಿಮ್ಮ ಬುದ್ಧಿವಂತಿಕೆಯ ವರ್ಷ. ನೀವು ಯಾವ ರೀತಿ ಸಮಯವನ್ನ ಸರಿಯಾಗಿ ಸದುಪಯೋಗ ಮಾಡ್ಕೋತೀರಿ ಅದರ ಒಂದು ಫಲ ಸಿಗುತ್ತೆ. ಅಷ್ಟೇ ಚಾಲೆಂಜ್ಗಳು ಕೂಡ ನಿಮಗಿದಾವೆ. ಆ ಚಾಲೆಂಜ್ಗಳನ್ನ ಎದುರಿಸೋದಕ್ಕೆ ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ತಾಳ್ಮೆ, ನಿಮ್ಮ ಪರಿಶ್ರಮ ಅನ್ನುವಂಥದ್ದು ತುಂಬಾ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಈ ವರ್ಷದಲ್ಲಿ ಗಮನ ಹರಿಸಬೇಕಾಗುತ್ತೆ. ಇನ್ನು ನಿಮಗೆ ಅದೃಷ್ಟವಾದಂತಹ ಅದ್ಭುತ ಪರಿಹಾರಗಳನ್ನ ತಿಳಿಸೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನುವಂಥ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ 2026 ವರ್ಷ ಫಲದ ಲಿಂಕ್ ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಕಟಕ ರಾಶಿಯವರು 2026ರಲ್ಲಿ ಪರಿಹಾರ ನೋಡಿ. ಈ ವರ್ಷದ ಸವಾಲುಗಳನ್ನು ಎದುರಿಸಲಿಕ್ಕೆ, ಅದೃಷ್ಟವನ್ನ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಸರಳವಾಗಿರತಕ್ಕಂಥ ಪರಿಹಾರ ಏನು? ಪ್ರತಿನಿತ್ಯ ಪ್ರತಿದಿನ ಶ್ರೀ ಶಿವನ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸುವಂಥದ್ದು ಅನುಕೂಲ ಆಯ್ತು ಅಂದ್ರೆ. ಆಗ್ಲಿಲ್ವಾ, ಸೋಮವಾರಕ್ಕೊಮ್ಮೆನಾದರೂ ಶಿವ ದೇವಾಲಯಕ್ಕೆ ಹೋಗಿ ದರ್ಶನವನ್ನ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಸೋಮವಾರದಂದು ಉಪವಾಸ ವ್ರತ ಮಾಡಿದ್ರಂತೂ ಬಹಳ ಒಳ್ಳೆಯದು. ಒಂದೇ ಹೊತ್ತು ಊಟ ಮಾಡುವಂಥದ್ದು ಸಂಜೆ. ನಿಮ್ಗೆ ಅನುಕೂಲ ಇದ್ರೆ, ಆರೋಗ್ಯವಾಗಿದ್ರೆ, ನಿಮಗೆ ಮಾನಸಿಕವಾಗಿ ಫಿಟ್ ಆಗಿದ್ರೆ, ಮತ್ತೆ ಅನಾರೋಗ್ಯಗಳು ಖಂಡಿತವಾಗ್ಲೂ ಬೇಡ, ಮನಸ್ಸಿಗೆ ಶಾಂತಿಯನ್ನ ತರುತ್ತೆ ಉಪವಾಸ ವ್ರತ ಮಾಡೋದ್ರಿಂದ. ಇನ್ನು ಬಡವರಿಗೆ ಹಾಲು ಅಥವಾ ಅಕ್ಕಿಯನ್ನ ದಾನವನ್ನಾಗಿ ನೀಡುವಂಥದ್ದು ನಿಮ್ಮ ಅದೃಷ್ಟ ಹೆಚ್ಚು ಮಾಡೋದಕ್ಕೆ ಅನುಕೂಲ ಮಾಡುತ್ತೆ. ಇನ್ನು ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು ಕೂಡ ನಿಮಗೆ ಒಳ್ಳೆ ಪರಿಣಾಮ ಕೊಡುತ್ತೆ. ನೋಡಿ, ಶಿವನ ಆರಾಧನೆ ಮಾಡುವಂಥದ್ದು, ಮನೆ ದೇವರ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆ ಫಲ ಸಿಗುವಂಥದ್ದು, ಒಳ್ಳೆ ಫಲಗಳು ಸಿಗಲಿ. ಜೊತೆಗೆ ಒಟ್ಟಾರೆಯಾಗಿ 2026 ಕಟಕ ರಾಶಿಯವರಿಗೆ ಒಂದು ಶುಭ ವರ್ಷ ಅಂತಾನೆ ಹೇಳ್ಬೋದು, ಅದೃಷ್ಟದ ವರ್ಷ ಅಂತಾನೆ ಹೇಳ್ಬೋದು. ಶ್ರದ್ಧೆ ಮತ್ತು ಪರಿಶ್ರಮದಿಂದ ಯಶಸ್ಸನ್ನ ಪಟ್ಕೊಳ್ಳೋದಕ್ಕೆ ಬಹಳ ಒಳ್ಳೆ ಅವಕಾಶಗಳು ನಿಮಗೆ ಈ ವರ್ಷ ಸಿಗ್ತಾ ಇರತಕ್ಕಂಥದ್ದು. ಶುಭವಾಗ್ಲಿ, ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.